ನೇಹಾ ಕೊಲೆ ಪ್ರಕರಣದಲ್ಲಿ ವಿಡಿಯೋ ಚಿತ್ರೀಕರಣ ಸಿಗದಿದ್ದರೆ ಕಾಂಗ್ರೆಸ್ ಕೊಲೆ ಅಲ್ಲ, ಅದು ಸಹಜ ಸಾವು ಎನ್ನುತ್ತಿತ್ತು ಎಂದು ಬಿಜೆಪಿ ಮಾಜಿ ಶಾಸಕ ಸುನೀಲ್ ನಾಯ್ಕ್ ಹೇಳಿದ್ದಾರೆ. ಅವರು ಭಟ್ಕಳ ವಿಶ್ವ ಹಿಂದೂ ಪರಿಷತ್ ಮತ್ತು ಹಿಂದೂ ಸಂಘಟನೆ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿ ಸಹಾಯಕ ಆಯುಕ್ತರ ಮೂಲಕ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿ ಮಾತನಾಡಿದರು. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಇಂತಹ ಪ್ರಕರಣಗಳು ಹೆಚ್ಚಾಗಿ ಮರುಕಳಿಸುತ್ತಿವೆ. ಕಳೆದ 5 ವರ್ಷ ಭಾರತೀಯ ಜನತಾ ಪಾರ್ಟಿ ಅಧಿಕಾರದಲ್ಲಿರುವಾಗ, ನಾನು ಶಾಸಕನಾಗಿರುವಾಗ ಇಂತಹ ಪ್ರಕರಣಗಳು ಗಣನೀಯವಾಗಿ ಇಳಿಮುಖವಾಗಿತ್ತು. ಕಾಂಗ್ರೆಸ್ ಸರ್ಕಾರ ಬಂದು 9 ತಿಂಗಳಿನಲ್ಲಿ ಇಂತಹ ಕೊಲೆಗಳು ಹೆಚ್ಚಾಗಿ ನಡೆಯುತ್ತಿರುವುದು ಕಂಡುಬಂದಿದೆ. ಇದಕ್ಕೆ ಸಂಪೂರ್ಣ ಸಹಕಾರ ಕೊಟ್ಟಿರುವುದು ಕಾಂಗ್ರೆಸ್ ಸರ್ಕಾರವಾಗಿದೆ. ಇದಕ್ಕೆ ನೇರವಾಗಿ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ನೇರ ಹೊಣೆಯಾಗಿದ್ದಾರೆ. ನೇಹಾ ಕೊಲೆ ಪ್ರಕರಣದಲ್ಲಿ ವಿಡಿಯೋ ಚಿತ್ರೀಕರಣ ಇಲ್ಲದ ಪಕ್ಷದಲ್ಲಿ ಕಾಂಗ್ರೆಸ್ನವರು ಇದನ್ನು ಕೊಲೆ ಅಲ್ಲ ಎಂದು ಹೇಳುತ್ತಿದ್ದರು. ಕಳೆದ ವಿಧಾನಸಭಾ ಕಲಾಪ ನಡೆಯುವ ವೇಳೆ ಪಾಕಿಸ್ತಾನ್ ಜಿಂದಾಬಾದ್ ಎಂದ ವ್ಯಕ್ತಿಯನ್ನು ಬಂಧಿಸದೆ ಪಾಕಿಸ್ತಾನ್ ಜಿಂದಾಬಾದ್ ಎಂದು ಹೇಳಲಿಲ್ಲ ಎಂದು ಹೇಳಿದ ಕಾಂಗ್ರೆಸ್ ಸರ್ಕಾರ ಸ್ನೇಹ ಕೊಲೆ ಪ್ರಕರಣದಲ್ಲಿ ವಿಡಿಯೋ ಚಿತ್ರೀಕರಣ ಇಲ್ಲದಿದ್ದರೆ ಇದು ಕೊಲೆಯಲ್ಲ ಎಂದು ಹೇಳುತ್ತಿದ್ದರು. ಕಾಂಗ್ರೆಸ್ ಸರ್ಕಾರ ಇಂತಹ ದೇಶದ್ರೋಹಿಗಳಿಗೆ, ದುಷ್ಟರಿಗೆ ಪ್ರೋತ್ಸಾಹ ನೀಡುತ್ತಾ ಬಂದಿರುವ ಸರ್ಕಾರವಾಗಿದೆ. ಜನರಿಗೆ ನ್ಯಾಯ ಕೊಡಿಸಲು ಭಾರತೀಯ ಜನತಾ ಪಾರ್ಟಿ ಜನರೊಂದಿಗೆ ನಿಲ್ಲುತ್ತದೆ. ಸಂಪೂರ್ಣ ನ್ಯಾಯ ಕೊಡಿಸಲು ಭಾರತೀಯ ಜನತಾ ಪಾರ್ಟಿಯೊಂದಿಗೆ ನಾನು ಇದ್ದೇನೆ. ವಿಶ್ವ ಹಿಂದೂ ಪರಿಷತ್ ಸಂಘಟನೆ ಮೂಲಕ ಎಸಿ ಅವರಿಗೆ ಮನವಿ ಕೊಡುವ ಕೆಲಸ ಮಾಡುತ್ತಿದ್ದೇವೆ ಎಂದರು.
ಹಿಂದೂ ವಿದ್ಯಾರ್ಥಿನಿ ನೇಹಾ ಹಿರೇಮಠ ಅವರ ಕೊಲೆ ತಮ್ಮೆಲ್ಲರೂ ಗೊತ್ತಿದೆ. ಈಗಾಗಲೇ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಬಹುಶಃ ಇಂಥ ಪ್ರಕರಣಗಳು ಅತ್ಯಂತ ಹೆಚ್ಚು ಆಗುವಂಥದ್ದು ತಾವೆಲ್ಲರೂ ನೋಡಿರ್ತಕ್ಕಂಥದ್ದು. ಕಳೆದ 5 ವರ್ಷದಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಿರ್ತಕ್ಕಂಥ ಸಂದರ್ಭದಲ್ಲಿ ನಾನು ಶಾಸಕನಾಗಿದ್ದೆ. ಇಂಥ ಪ್ರಕರಣಗಳು ಅತ್ಯಂತ ಗಣನೀಯವಾಗಿ ಕೆಳಗಿಳಿದಿರ್ತಕ್ಕಂಥದ್ದು. ಈಗ ಕಳೆದ 8-9 ತಿಂಗಳಿಂದ ಇಂಥ ಕೊಲೆಗಳು ಇವತ್ತು ಅತ್ಯಂತ ಹೆಚ್ಚು ಆಗುವಂಥದ್ದು ತಾವೆಲ್ಲರೂ ನೋಡಿದ್ರಿ. ಇದಕ್ಕೆ ಸಂಪೂರ್ಣ ಸಹಕಾರ ಕೊಟ್ಟಿರ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ. ಇದನ್ನ ಸಂಪೂರ್ಣವಾಗಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇದಕ್ಕೆ ನೇರವಾಗಿ ಸಿದ್ದರಾಮಯ್ಯ ಮತ್ತು ಮುಖ್ಯಮಂತ್ರಿ ಆಗಿರ್ತಕ್ಕ ಸಿದ್ದರಾಮಯ್ಯ ಮತ್ತು ಡಿ.ಕೆ. ಶಿವಕುಮಾರ್ ಇದಕ್ಕೆ ನೇರ ಹೊಣೆ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಯಾಕಂದ್ರೆ ಇದೇ ಪ್ರಕರಣ, ನೇಹ ಕೊಲೆ ಪ್ರಕರಣ ಏನಾದ್ರೂ ವಿಡಿಯೋ ಚಿತ್ರೀಕರಣ ಇಲ್ದಿದ್ರೆ ಖಂಡಿತ ಇದು ಕೊಲೆ ಅಲ್ಲ ಅಂತಕ್ಕಂಥ ಮಾತನ್ನ ಇದೇ ಸರ್ಕಾರ ಹೇಳುವಂತ ಕೆಲಸ ಮಾಡ್ತಿತ್ತು. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಕಳೆದ ವಿಧಾನಸಭೆಯಲ್ಲಿ ಏನು ಕಲಾಪ ನಡೀತಿರ್ತಕ್ಕಂಥ ಸಂದರ್ಭದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿದಾಗೂ ಸಹ ಸರ್ಕಾರ ಏನ್ ಸಮರ್ಥನೆ ಮಾಡ್ಕೊಂಡಿತ್ತು, ಇದು ಹೇಳಲಿಲ್ಲ, ಈ ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿಲ್ಲ ಅಂತಕ್ಕಂಥ ಮಾತನ್ನ ಹೇಳಿತ್ತು. ಈಗೂ ಸಹ ಈ ವಿಡಿಯೋ ಚಿತ್ರೀಕರಣ ಇಲ್ದಿದ್ರೆ ನೇಹ ಕೊಲೆಯನ್ನ ಇದು ಕೊಲೆ ಅಲ್ಲ ಅಂತಕ್ಕಂಥ ಮಾತನ್ನ ಇದೇ ಸರ್ಕಾರ ಹೇಳ್ತಿತ್ತು. ಯಾಕಂದ್ರೆ ಈಗ ಈ ಸರ್ಕಾರ ದೇಶದ್ರೋಹಿಗಳಿಗೆ ಮತ್ತು ಇಂಥ ನೀಚ ಕೆಲಸ ಮಾಡುವಂತವರಿಗೆ ಸಂಪೂರ್ಣ ಸಹಕಾರ ಕೊಡುವಂತ ಕೆಲಸ, ಸಮರ್ಥನೆ ಮಾಡುವಂತ ಕೆಲಸ ಇವತ್ತು ಸರ್ಕಾರ ಮಾಡ್ತಾ ಇರ್ತಕ್ಕಂಥ ನಿಜವಾಗ್ಲೂ ಖಂಡನೀಯ. ಇದಕ್ಕೆ ಭಾರತೀಯ ಜನತಾ ಪಾರ್ಟಿ ಸಂಪೂರ್ಣ ವಿರೋಧ ಮಾಡುವಂತ ಕೆಲಸ ಮಾಡ್ತದೆ. ಇದಕ್ಕೆ ಜನರಿಗೆ ನ್ಯಾಯ ಯಾವ ರೀತಿ ಕೊಡಬೇಕು, ಭಾರತೀಯ ಜನತಾ ಪಾರ್ಟಿ ಅವ್ರ ಜೊತೆ ನಿಂತ್ಕೊಳ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಾನು ಈಗಾಗಲೇ ಇವತ್ತು ವಿಶ್ವ ಹಿಂದೂ ಪರಿಷತ್ ಮೂಲಕ ಎಸಿ ಅವರು ಮನವಿ ಕೊಡುವಂತ ಕೆಲಸ ಇವತ್ತು ನಾವೆಲ್ಲ ಕಾರ್ಯಕರ್ತರು ಸೇರಿ ಮಾಡುವಂತ ಕೆಲಸ ಮಾಡ್ತೇನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ನಂತರ ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಶ್ರೀಕಾಂತ್ ನಾಯ್ಕ್ ಆಸರಕೇರಿ ಮಾತನಾಡಿ, ಹಿಂದೂ ಧರ್ಮದ ಹೆಣ್ಣು ಮಕ್ಕಳು ಕಾಲೇಜುಗಳಿಗೆ ಹೋಗಿ ಓದುವುದು ಕಷ್ಟದ ಸಂಗತಿಯಾಗಿದೆ. ಜಿಹಾದಿ ಮನಸ್ಥಿತಿಯವರು ನಮ್ಮ ಯುವತಿಯರನ್ನು ಪ್ರೀತಿಯಲ್ಲಿ ಬೀಳಿಸಿ ಟಾರ್ಗೆಟ್ ಮಾಡಿ ಮತಾಂತರ ಮಾಡುತ್ತಿದ್ದಾರೆ. ಅದಕ್ಕೆ ಒಪ್ಪದಿದ್ದರೆ ಕೊಲೆ ಮಾಡುವ ಪ್ರವೃತ್ತಿ ಬೆಳೆಸಿಕೊಂಡಿದ್ದಾರೆ. ಇದಕ್ಕೆ ಕಾಂಗ್ರೆಸ್ ಸರ್ಕಾರ ಬೆಂಬಲವಾಗಿ ನಿಂತಿದೆ. ಇಂತಹ ನೀಚ ಕೃತ್ಯ ನಡೆಸುವವರಿಗೆ ಸರ್ಕಾರ ಪ್ರೋತ್ಸಾಹ ನೀಡುತ್ತಿದೆ. ಪ್ರತಿ ವರ್ಷ 6 ತಿಂಗಳಿಗೊಮ್ಮೆ ಇಂತಹ ಕೊಲೆ ಪ್ರಕರಣಗಳು ನಮ್ಮ ರಾಜ್ಯದಲ್ಲಿ ನಡೆಯುತ್ತಾ ಬಂದಿದೆ. ಸರ್ಕಾರದ ಮುಸ್ಲಿಂ ತುಷ್ಟೀಕರಣ ನೀತಿಯಿಂದ ಹಿಂದೂಗಳ ಮೇಲೆ ಹಲ್ಲೆ ಹಾಗೂ ಕೊಲೆಯಂತಹ ಪ್ರಕರಣಗಳು ಮೇಲಿಂದ ಮೇಲೆ ನಡೆಯುತ್ತಾ ಬಂದಿವೆ. ಹಿಂದೂಗಳು ಹಿಂಸೆ ಅನುಭವಿಸುತ್ತಾ ಬಂದಿದ್ದಾರೆ. ಮತಾಂಧ ಶಕ್ತಿಗಳ ಹತ್ತಿಕ್ಕುವಲ್ಲಿ ಪೊಲೀಸ್ ಇಲಾಖೆ ಮೃದು ಧೋರಣೆಯನ್ನು ತೋರುತ್ತಿದೆ. ಇಲ್ಲಿ ನಾವು ಎಷ್ಟು ಸನ್ನಿವೇಶಗಳನ್ನು ನೋಡಿ ಕಣ್ಣಿದ್ದು ಕಣ್ಣಿದ್ದು ಕುರುಡರಂತೆ ಇರಬೇಕಾದ ಪರಿಸ್ಥಿತಿ ಬಂದಿದೆ. ಹಿಂದೂಗಳು ಪ್ರತಿಯೊಬ್ಬರೂ ಇದರ ಬಗ್ಗೆ ಎಚ್ಚರಿಕೆಗೊಳ್ಳಬೇಕಾಗಿದೆ. ಹುಬ್ಬಳ್ಳಿಯಲ್ಲಿ ನಡೆದ ಘಟನೆಗಳು ಭಟ್ಕಳದಲ್ಲೂ ಮರುಕಳಿಸುವ ಸಾಧ್ಯತೆ ಇದೆ. ನಮ್ಮ ಮನೆಯ ಯುವತಿಯರಿಗೆ ನಾವು ಬುದ್ಧಿ ಹೇಳಬೇಕು. ಅನ್ಯ ಧರ್ಮೀಯರ ಅಂಗಡಿಗಳಿಗೆ ಕೆಲಸಕ್ಕೆ ಯುವತಿಯರನ್ನು ಕಳಿಸುತ್ತಿದ್ದೀರಿ. ಎಷ್ಟು ಯುವತಿಯರು ಕಣ್ಮರೆಯಾಗುತ್ತಿದ್ದಾರೆ. ನಿಮ್ಮ ಮನೆಯ ಬಾಲಕಿಯರ ರಕ್ಷಣೆ ನಿಮ್ಮ ಕೈಯಲ್ಲಿದೆ. ಬಡತನ, ನಿರುದ್ಯೋಗ ಇರಬಹುದು. ಅನ್ಯ ಧರ್ಮೀಯರ ಅಂಗಡಿಗಳಲ್ಲಿ ಕೆಲಸ ಅದು ನಮಗೆ ಅನಿವಾರ್ಯವಾಗಬಾರದು. ಭಟ್ಕಳದಲ್ಲಿ ಎಷ್ಟು ಅನಧಿಕೃತ ಚಟುವಟಿಕೆಗಳು ನಡೆಯುತ್ತಿವೆ, ಅಸಂಖ್ಯಾತ ಕೆಲಸಗಳಿವೆ. ಅವರನ್ನು ರಾಜ್ಯ ಮರ್ಯಾದೆಯಿಂದ ನೋಡುತ್ತೀರಿ. ಆದರೆ ನೀವು ಅದೆಲ್ಲವನ್ನೂ ಬಿಟ್ಟು ಹಿಂದೂ ಕಾರ್ಯಕರ್ತರ ಮೇಲೆ ತಾತ್ಸಾರದಿಂದ ನೋಡುತ್ತೀರಿ ಮತ್ತು ಹಿಂದೂ ಕಾರ್ಯಕರ್ತರ ಮೇಲೆ ಪ್ರಕರಣ ದಾಖಲಿಸುತ್ತಿದ್ದೀರಿ. ಇಂತಹ ಪ್ರವೃತ್ತಿಯನ್ನು ಬಿಡಬೇಕಾಗಿದೆ ಎಂದ ಅವರು, ಬೇರೆ ರಾಜ್ಯದಲ್ಲಿ ಅಪರಾಧ ಕೃತ್ಯ ನಡೆಸಿ ಭಟ್ಕಳದಲ್ಲಿ ಬಂದು ನೆಲೆಸಿದ್ದವರ ಬಗ್ಗೆ ಭಟ್ಕಳ ಪೊಲೀಸರು ಗಮನಹರಿಸಿ ಅವರನ್ನು ಗಡಿಪಾರು ಮಾಡುವ ಬದಲು ರಾಷ್ಟ್ರದ ಹಿತಕ್ಕಾಗಿ ಹಾಗೂ ಹಿಂದೂಗಳಿಗೆ ಅನ್ಯಾಯವಾದ ವೇಳೆ ಹೋರಾಟ ಮಾಡುವವರನ್ನು ಗಡಿಪಾರು ಮಾಡುವುದಲ್ಲ. 1993ರಿಂದ ಹಿಂದೂ ಕಾರ್ಯಕರ್ತರಿಗೆ ಹಾಗೂ ಹೋರಾಟಗಾರರಿಗೆ ಇದು ಹೊಸತಲ್ಲ. ಹಿಂದೂಗಳು ಇರುವುದರಿಂದ ಪೊಲೀಸರು ಭಟ್ಕಳದಲ್ಲಿ ಸುಗಮವಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದೀರಾ ಎಂದು ಸ್ಪಷ್ಟವಾಗಿ ಹೇಳುತ್ತಿದ್ದೇನೆ. ಹಿಂದೂಗಳಿಂದ ಯಾವುದೇ ಪೊಲೀಸರಿಗೆ ತೊಂದರೆಯಾಗಿಲ್ಲ. ಕಳೆದ ಬಾರಿ ಗೋರಕ್ಷಣೆ ಮಾಡುವ ವೇಳೆಯಲ್ಲಿ ಕರ್ತವ್ಯ ನಿರತ ಪೊಲೀಸರ ಮೇಲೆ ಗಾಡಿ ಹತ್ತಿದ್ದ ವೇಳೆ ನಿಮ್ಮ ಬೆಂಬಲಕ್ಕೆ ನಿಂತಿದ್ದು ಇದೇ ನಮ್ಮ ಭಟ್ಕಳದ ಹಿಂದೂ ಸಮುದಾಯದವರು ಎಂದು ನೆನಪಿಡಿ ಎಂದು ಖಡಕ್ ಎಚ್ಚರಿಕೆ ನೀಡಿದರು.
ತಿಳಿದಂತೆ ಒಂದು ವಿಚಿತ್ರ ಅಂತ ಹೇಳಿದ್ರೆ, ನಾವು ಕೊನೆ ಬಾರಿ ನಾವು ಇಲ್ಲಿ ಹೇಳಿದ್ವಿ ಇದೇ ಜಾಗದಲ್ಲೇ. ಇದಕ್ಕೂ ಹಿಂದೆನೂ ಮೂರ್ನಾಲ್ಕು ಕೊಲೆ ಪ್ರಕರಣದ ವಿಚಾರವಾಗಿ ನಾವು ಇಲ್ಲಿ ಬಂದು ಸೇರಿದ್ವಿ. ಅವಾಗ್ಲೂ ಹೇಳದಂತ ವಿಚಾರ ಅದನ್ನೇ ಈಗ ಮರುಕಳಿಸ್ತಾ ಇದೆ. ಅಂದ್ರೆ ಪ್ರತಿ 6 ತಿಂಗಳ ವರ್ಷ ಒಂದರಲ್ಲಿ ಈ ತರ ಕೊಲೆ ಪ್ರಕರಣಗಳು ನಡೀತಾ ಇರಬೇಕು ನಮ್ಮ ರಾಜ್ಯದಲ್ಲಿ. ಅದನ್ನ ಏನು ಘನ ಸರ್ಕಾರದಲ್ಲಿ ಕುಳಿತಂದವ್ರು ನೋಡ್ತಾ ಇರ್ಬೇಕು. ಈ ರೀತಿ ಅಂದ್ರೆ ತುಷ್ಟೀಕರಣದ ನೀತಿಯಿಂದಾಗಿ ಇವತ್ತು ನಾವು ಹಿಂದೂಗಳು ನಿರಂತರ ಈ ಒಂದು ಇಂಥ ಒಂದು ಸನ್ನಿವೇಶವನ್ನ ಅನುಭವಿಸ್ತಾ ಇದ್ದೇವೆ. ನಾನು ಕರ್ನಾಟಕದ ಪೊಲೀಸರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ಒಂದು ಸಮಯದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಏನು ಮಹಾರಾಷ್ಟ್ರ ಮತ್ತು ಕರ್ನಾಟಕ ಪೊಲೀಸ್ ಅಂತ ಹೇಳಿದ್ರೆ ಇಡೀ ದೇಶಕ್ಕೆ ಮಾದರಿಯಾಗಿತ್ತು. ಅಂದ್ರೆ ಯಾವುದೇ ಒಂದು ಪ್ರಕರಣವನ್ನು ಭೇದಿಸುವುದರಲ್ಲಾಗ್ಲಿ, ಗುಂಡಾ ವರ್ತನೆ ಮಾಡುವಂದ್ರಾಗ್ಲಿ, ಮತಾಂತರದಲ್ಲಿ ಹತ್ತಿಕ್ಕುವಲ್ಲಿ ಪ್ರಥಮ ಸ್ಥಾನದಲ್ಲಿ ಏನಾದ್ರು ಇದ್ರೆ ಅದು ಮಹಾರಾಷ್ಟ್ರ ಪೊಲೀಸ್ ಮತ್ತು ಕರ್ನಾಟಕ ಪೊಲೀಸ್ ಇತ್ತು. ಆದ್ರೆ ಇವತ್ತು ದುರಂತ ಅಂತ ಹೇಳಿದ್ರೆ ಈ ಒಂದು ಮತಾಂತರ ಶಕ್ತಿಗಳ ವಿರುದ್ಧ ಮೃದು ಧೋರಣೆ, ಸರ್ಕಾರದ ಮೃದು ಧೋರಣೆನೂ ಹೌದು, ಯಾಕೋ ಗೊತ್ತಿಲ್ಲ ಇವರ ವಿರುದ್ಧ ಕ್ರಮ ಕೈಗೊಳ್ಳುವಲ್ಲಿ ವಿಫಲತೆ ಆಗಿರುವುದು. ಅಂದ್ರೆ ಅವ್ರ ಮೇಲೆ ಯಾವ ರೀತಿ ಆಕ್ಷನ್ ಆಗಬೇಕು. ಇವತ್ತು ನಾವು ಉತ್ತರ ಪ್ರದೇಶದಲ್ಲಿ ನೋಡ್ತಾ ಇದ್ದೀವಿ, ಯೋಗಿ ಆದಿತ್ಯನಾಥ್ ಉತ್ತರ ಪ್ರದೇಶ ಅಂತ ಹೇಳಿದ್ರೆ ಒಂದು ಸಮಯದಲ್ಲಿ ಅಲ್ಲಿ ಗುಂಡಗಳ ವರ್ತನೆ ಅಂದ್ರೆ ಪೊಲೀಸರ ಒಂದು ಯಾವುದೇ ಒಂದು ಆಡಳಿತ ನಡೀತಾನೆ ಇರಲಿಲ್ಲ ಅಂತ ಒಂದು ಸ್ಥಿತಿ ಇರುವಾಗ ಯೋಗಿ ಆದಿತ್ಯನಾಥ್ ಅವರು ಆ ಜಾಗದಲ್ಲಿ ಕುಳಿತ ನಂತರ, ಮುಖ್ಯಮಂತ್ರಿ ಸ್ಥಾನದಲ್ಲಿ ಕುಳಿತ ನಂತರ ಇವತ್ತು ಅದೇ ಪೊಲೀಸರು, ಅದೇ ಅಧಿಕಾರ ಎಲ್ಲ ಇದೆ. ಇವತ್ತು ಯಾವ ರೀತಿ ಗುಂಡಾ ವರ್ತನೆ ಮಾಡೋರನ್ನ ಅಥವಾ ಮತಾಂಧ ಶಕ್ತಿಗಳನ್ನ ಯಾವ ರೀತಿ ಹತ್ತಿಕ್ತಿದ್ದಾರೆ ಅದನ್ನ ಮಾದರಿಯಾಗಿ ಇಟ್ಕೊಂಡು ಇವತ್ತು ನಮ್ಮ ಕರ್ನಾಟಕ ಪೊಲೀಸರು ಕೆಲಸ ಮಾಡಬೇಕಾಗಿದೆ. ಇವತ್ತು ನೋಡಿ, ಇದಕ್ಕೂ ಹಿಂದೆನೂ ಎಷ್ಟು ಕೊಲೆಗಳಾಯ್ತು, ಹರ್ಷ ಪ್ರಕರಣ ಇರ್ಬೋದು, ಅದೇ ರೀತಿ ಇವತ್ತು ಮೊನ್ನೆ ಏನು ನೇಹಾ ಪ್ರಕರಣದಲ್ಲಿ ಆ ಒಂದು ಹಿಂದೂ ವಿದ್ಯಾರ್ಥಿನಿ, ಇವತ್ತು ಹಿಂದೂ ವಿದ್ಯಾರ್ಥಿನಿ ಕಾಲೇಜಿಗೆ ಹೋಗಿ ಓದುವುದು ಕಷ್ಟದ ಸಂಗತಿಯಾಗಿದೆ. ಅವಳನ್ನ ಈ ರೀತಿ ಅಮಾನುಷವಾಗಿ 9 ಬಾರಿ ಚುಚ್ಚಿಕೊಂಡಿದ್ದಾರೆ. ಇದು ಒಂದೇ ಪ್ರಕರಣ ಅಲ್ಲ, ಇನ್ನೆಷ್ಟೋ ಪ್ರಕರಣಗಳು ನಮ್ಗೆ ಬೆಳಕಿಗೆ ಬರದೇ ಇರುವಂತದ್ದಿದೆ. ಎಷ್ಟೋ ಹಿಂದೂ ಯುವತಿಯರು ಕಾಣೆ ನಾಪತ್ತೆಯಾಗಿದೆ. ಇವತ್ತು ಭಟ್ಕಳದಲ್ಲೇ ನಾವು ಹೇಳ್ಬೋದು, ಹಿಂದೂ ಯುವತಿಯರು ಎಷ್ಟೋ ಮಿಸ್ಸಿಂಗ್ ಕೇಸ್ಗಳಿವೆ, ಇನ್ನೂ ತನಕ ಪತ್ತೆ ಆಗದೆ ಇರೋದು, ಅವರು ಯಾವ ರೀತಿಯಲ್ಲಿದ್ದಾರೆ ಏನು ಅದನ್ನ ಭೇದಿಸುವಂತದ್ದು ಮಾಡದೇ ಇರೋದು ಎಷ್ಟೋ ಪ್ರಕರಣಗಳಿವೆ. ಯಾಕಂತ ಹೇಳಿದ್ರೆ ಅವ್ರು ಎಲ್ಲಿದ್ದಾರೆ ಏನನ್ನೋದು ನಮ್ಗೆ ಗೊತ್ತಿಲ್ಲ. ಆ ಕಾರಣದಿಂದ ನಾವು ಪೊಲೀಸರಿಗೆ ಮಾಡ್ಲಿಕ್ಕೆ ತುಂಬಾ ಕೆಲಸ ಇವೆ. ನಾನು ಇಲ್ಲಿ ಭಟ್ಕಳದ ಪೊಲೀಸರಿಗೆ ಹೇಳ್ತೀನಿ, ನೀವು ಸುಮ್ಮನೆ ಸಮಯ ವ್ಯರ್ಥ ಮಾಡಬೇಡಿ. ಯಾವುದು 107, 110 ಗಡಿಪಾರು ಕೇಸ್ ಇದರಲ್ಲಿ ನೀವು ಬರೆಯುವುದರಲ್ಲಿ ನಿಮ್ಮ ಸಿಬ್ಬಂದಿಗಳನ್ನು ಹಾಕಿ ನಿಮ್ಮ ಶ್ರಮ ವ್ಯರ್ಥ ಮಾಡುವ ಬದಲು ಇವತ್ತು ಏನು ಹುಬ್ಬಳ್ಳಿಯಲ್ಲಿ ಘಟನೆ ನಡೆದಿದೆ ಅದು ಭಟ್ಕಳದಲ್ಲಿ ನಡೀಲಿಕ್ಕೂ ಜಾಸ್ತಿ ಸಮಯ ತಾಗುದಿಲ್ಲ. ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಏನು ಬೇರೆ ಬೇರೆ ರಾಜ್ಯದಿಂದ UP, Bihar, ಪಶ್ಚಿಮ ಬಂಗಾಳ ಈ ಕಡೆಯಿಂದ ಅತಿ ಹೆಚ್ಚಿನ ಶಕ್ತಿಯ ಸಂಖ್ಯೆಯಲ್ಲಿ ಇವತ್ತು ಮತಾಂತರ ಶಕ್ತಿಗಳು ನಮ್ಮ ಭಟ್ಕಳದಲ್ಲಿ ತುಂಬಿಕೊಳ್ತಾ ಇದ್ದಾರೆ. ಇವತ್ತು ಅದ್ರ ಬಗ್ಗೆ ನೀವು ಗಮನ ಹರಿಸಿ. ಅಲ್ಲಿ ಅಪರಾಧ ಕೃತ್ಯಗಳನ್ನ ಮಾಡಿ ಇಲ್ಲಿ ನೆಲೆಸ್ತಾ ಇದ್ದಾರೆ. ಅವ್ರ ಬಗ್ಗೆ ನೀವು ಗಮನ ಹರಿಸಿ, ಅವ್ರ ಬಗ್ಗೆ ಏನ್ ಕ್ರಮ ಕೈಗೊಳ್ಳಬೇಕು ಅಂತವ್ರ ಬಗ್ಗೆ ನೀವು 107 ಯಾವ್ದಾದ್ರು 110, 208 ಇಲ್ಲ ಗಡಿಪಾರು ಅಂತದೆಲ್ಲ ಮಾಡಿ ಅವರನ್ನು ಹುಡುಕಿ. ಇಲ್ಲಿ ಯಾರೋ ನಮ್ಮ ಒಂದು ರಾಷ್ಟ್ರಹಿತದ ಪರವಾಗಿರೋರು, ಹಿಂದೂಗಳಿಗೆ ಅನ್ಯಾಯವಾದಾಗ ಅಂತವ್ರ ಪರವಾಗಿ ನೀವು ಕೇಸ್ ಹಾಕುವಂಥದ್ದು 100. ಇದು 93ರಿಂದ ನಮ್ಮ ಇಲ್ಲಿ ಹಿಂದೂ ಕಾರ್ಯಕರ್ತರಿಗಾಗಲಿ ಹೋರಾಟಗಾರರಿಗಾಗಲಿ ಇದು ಹೊಸ ವಿಷಯವೇನಲ್ಲ. ಯಾವುದು ನೀವು ಪ್ರಕರಣಗಳು ಹಾಕುವಂಥದ್ದು ಅದನ್ನೆಲ್ಲ ಹಿಮ್ಮೆಟ್ಟಿ ಇವತ್ತು ಹಿಂದೂಗಳು ಬದುಕ್ತಾ ಇದ್ದಾರೆ. ಇಲ್ಲಿ ಏನಾದ್ರೂ ಇಲ್ಲಿ ಹಿಂದೂಗಳು ಇರುವ ಸಲುವಾಗಿ ಇವತ್ತು ನೀವು ಸುಗಮವಾಗಿ ಕರ್ತವ್ಯ ನಿರ್ವಹಿಸ್ತಿರುವಂತ ಸ್ಪಷ್ಟ ಸಂದೇಶವನ್ನು ಪೊಲೀಸ್ ಇಲಾಖೆ ಕೊಡ್ತಾ ಇದ್ರೆ, ಏನಾದ್ರೂ ನಮ್ಮ ಹಿಂದೂಗಳಿಂದ ಯಾವುದೇ ಪೊಲೀಸರಿಗೆ ತೊಂದರೆ ಆಗಿಲ್ಲ. ಏನಾದ್ರೂ ಪೊಲೀಸರ ಮೇಲೆ ಪೊಲೀಸರು ಕೊಲೆ ಮಾಡೋದಿದ್ರು ಯಾವುದು ಆಕಳ ರಕ್ಷಣೆ ಅಂದ್ರೆ ಗೋರಕ್ಷಣೆ ಮಾಡುವ ವಿಚಾರದಲ್ಲಿ ಪಾಪ ಕರ್ತವ್ಯ ನಿರತದಲ್ಲಿದ್ದಂತ ಪೊಲೀಸರ ಮೇಲೆ ಸಿಬ್ಬಂದಿ ಮೇಲೆ ಗಾಡಿಯನ್ನು ಹತ್ತಿಸೋದ್ರು. ಅವಾಗಲೂ ನಿಮ್ಮ ಪರವಾಗಿ ನಿಂತಂತವ್ರು ಇದೇ ಭಟ್ಕಳದ ಹಿಂದೂ ಸಮಾಜ ಅನ್ನೋದು ನೆನಪಿರಲಿ ನಿಮ್ಗೆ. ಆದ್ರೆ ನೀವು ಅದನ್ನ ಕೊಲೆ ಅಂತ ಪ್ರೂವ್ ಮಾಡೋದ್ರಲ್ಲಿ ವಿಫಲರಾಗಿ ಅದನ್ನ ಆಕ್ಸಿಡೆಂಟ್ ಅಂತ ಮಾಡಿ ತೋರಿಸಿದ್ರಿ. ಅದೇ ರೀತಿ ಮುಂದಿನ ದಿನಗಳಲ್ಲಿ ನಿಮ್ಮ ರಕ್ಷಣೆಗೆ ಏನಾದ್ರೂ ನಿಲ್ಬೇಕು, ನಿಮ್ಮ ಪರವಾಗಿ ನಿಲ್ಬೇಕಂದ್ರೆ ಇದು ಹಿಂದೂ ಸಮಾಜ.